Hi friends, good morning. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸೂಪರಾಗಿದ್ದೀನಿ. ಇವತ್ತು ತುಂಬ ದಿನಗಳ ಮೇರೆಗೆ, ನಾನು ತುಂಬ ಅಡುಗೆ ಕಮ್ಮಿ, ಬೇರೆ ಥರ ಅಡುಗೆ ಎಲ್ಲ ಮಾಡೋದು. ತುಂಬ ದಿನಗಳ ಮೇರೆಗೆ ಹೆಸರುಬೇಳೆ ಲಾಡು ಮಾಡೋಣ, ಲಡ್ಡು ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ 1/4 ಕೆಜಿ ಹೆಸರುಬೇಳೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಗೋಲ್ಡ್ ಬ್ರೌನು ಮತ್ತು ಅದು ಸ್ಮೆಲ್ ಗಮ್ ಅಂತ ಬರೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಹುರ್ಕೊಂಡಿದ್ದೀನಿ. ಚೆನ್ನಾಗಿ ಹುರ್ಕೊಂಡ್ರೆ ಅದು ಸ್ಮೆಲ್ ಚೆನ್ನಾಗಿ ಬರುತ್ತೆ, ಘಮ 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 ಅಂತ. ಸ್ವಲ್ಪ ತುಪ್ಪ ಕಾಯಿಸಿಟ್ಕೋತಿದ್ದೀನಿ, ಯಾಕೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹಾಗಾಗಿ ಗಟ್ಟಿ ಆಗ್ಬಿಟ್ಟಿತ್ತು ಅದು. ತುಪ್ಪ ಕಾಯಿಸ್ಕೊತಾ ಇದ್ದೀನಿ. ಸಕ್ಕರೆನ ಅದ್ರ ಹೆಸರುಬೇಳೆ ಅಷ್ಟು ಅರ್ಧದಷ್ಟು ತೊಗೊಂಡ್ರೆ ಸಾಕು. ಹೆಸರುಬೇಳೆ ನಾವು ಎಷ್ಟು ತೊಗೊಂಡಿದ್ದೀವಿ ಅದ್ರ ಅರ್ಧಷ್ಟು, ಇಲ್ಲ ಸ್ವಲ್ಪ ನಿಮ್ಮ ಟೇಸ್ಟಿಗೆ ತಕ್ಕನಾಗಿ ಸಕ್ಕರೆ, ಏಲಕ್ಕಿ ಪುಡಿ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡಿ ಸಣ್ಣಕ್ಕೆ. ಮತ್ತು ಹೆಸರುಬೇಳೆನೂ ಮಿಕ್ಸಿ ಮಾಡ್ಕೋಬೇಕು. ಅದು ತಣ್ಣಗಾದ್ಮೇಲೆ ಹೆಸರುಬೇಳೆನೂ ತಣ್ಣಕ್ಕೆ ಮಿಕ್ಸಿ ಮಾಡಿ. ನಾ ಸ್ವಲ್ಪ ಜರಡಿ ಹಿಡ್ಕೊತೀನಿ, ಏಕೆಂದರೆ ಅದು ತರಿ ತರಿ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಅಷ್ಟೊಂದು. ಜರಡಿ ಹಿಡ್ಕೊಂಡು ಆದರೂ 2-3 ಸತಿ, ನಮ್ಮ ಮಿಕ್ಸಿ ಬೇರೆ ಚೆನ್ನಾಗಿಲ್ಲ, ಹಾಗಾಗಿ 2-3 ಸತಿ ಒನ್ನೆ ಮಾಡಿಕೊಂಡೆ. ಆಮೇಲೆ ಕಾಯಿಸಿದ್ನಲ್ವ ತುಪ್ಪ, ಆ ತುಪ್ಪ ಹಾಕ್ಕೊಂಡು ಸಕ್ಕರೆ ಪುಡಿ ಮತ್ತು ಹೆಸರುಬೇಳೆ ತುಪ್ಪ ಹಾಕ್ಕೊಂಡು ಲಡ್ಡು ಮಾಡ್ಕೊಳ್ಳೋದು ಅಷ್ಟೇ. ಈ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬೋದು, ನಮ್ಮ ಮನೇಲಿ ಇರಲಿಲ್ಲ ಡ್ರೈ ಫ್ರೂಟ್ಸು. ಏನಿದೆ ಅದನ್ನು ಮಾಡಬೇಕಷ್ಟೇ ಅಲ್ಲ, ಇಲ್ಲ ಅಂತ ಬೇಜಾರು ಮಾಡ್ಕೊಬಾರ್ದು. ಹಂಗಾಗಿ ಲಡ್ಡು ಮಾಡಿದೆ. ಟೇಸ್ಟ್ ಮಾತ್ರ ಬೊಂಬಾಟಾಗಿತ್ತು ಗೊತ್ತಾ.